ಎಲ್ಲರಿಗೂ ನಮಸ್ಕಾರ. ಕುಂಭ ರಾಶಿಯ 2025ನೇ ವರ್ಷದ ಯುಗಾದಿ ವರ್ಷ ಭವಿಷ್ಯ ಹೇಗಿರುತ್ತದೆ? ಕುಂಭರಾಶಿಯವರಿಗೆ 2025ನೇ ವರ್ಷದ ಹೊಸ ಪಂಚಾಂಗದ ಪ್ರಕಾರ ಶ್ರೀ ವಾಸುನಾಮ ಸಂವತ್ಸರದ ಪ್ರಕಾರ ಶುಭ ಫಲಗಳೇನು, ಅಶುಭ ಫಲಗಳೇನು, ಅಶುಭ ಫಲಗಳಿಗೆ ಪರಿಹಾರಗಳೇನು, ಅಶುಭ ಫಲಗಳಿಗೆ ಪರಿಹಾರ ಯಾವ ರೀತಿ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವೇನಾದರೂ ಕುಂಭರಾಶಿಯವರಾಗಿದ್ದರೆ ದೇವರು ಮತ್ತು ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕುಂಭ ರಾಶಿಯ ಜನರಿಗೆ 2025ನೇ ವರ್ಷ ಯುಗಾದಿ ವರ್ಷ ಭವಿಷ್ಯದಲ್ಲಿ ಶ್ರೀ ವಾಸುನಾಮ ಸಂವತ್ಸರದ ಪ್ರಕಾರ ಶುಭ ಫಲಗಳೇನು ಎಂಬುದರ ಬಗ್ಗೆ ಮೊದಲಿಗೆ ತಿಳಿದುಕೊಳ್ಳೋಣ. ಈ ವರ್ಷ ಈ ರಾಶಿಯವರಿಗೆ ತುಂಬ ಅದ್ಭುತವಾಗಿರುತ್ತದೆ. ಈ ಕುಂಭ ರಾಶಿಯ ಜನರಿಗೆ 2025ನೇ ವರ್ಷ ಜಾಕ್ಪಾಟ್ ವರ್ಷ ಅಂತಲೇ ಹೇಳಬಹುದು. ಅದ್ಭುತವಾದಂತಹ ಯೋಗ ಅನ್ನೋದು ಕೂಡ ಈ ವರ್ಷ ಈ ರಾಶಿಯವರಿಗೆ ಕೂಡಿ ಬರುತ್ತದೆ. ಇವರು ಊಹೆನೂ ಮಾಡಿರಲ್ಲ, ಆ ರೀತಿಯಾಗಿ ಇವರು ಲಾಭವನ್ನು ಪಡೆದುಕೊಳ್ತಾರೆ. ಶನಿ ಮಹಾತ್ಮನ ಸಾಡೆ ಸಾತಿಯ ಕೊನೆಯ ಹಂತದಲ್ಲಿ ಈ ರಾಶಿಯವರಿಗೆ ಇರೋದ್ರಿಂದ ನಿಮ್ಮ ಕಷ್ಟವೆಲ್ಲ ಮುಕ್ತಾಯವಾಗುತ್ತದೆ. ಸುಖದ ಜೀವನ ಅನ್ನೋದು ಆರಂಭವಾಗುತ್ತೆ. ನೀವು ಇಷ್ಟು ವರ್ಷ ಏನು ಕಷ್ಟಪಟ್ಟಿದ್ದೀರೋ ಸಾಡೆ ಸಾತಿಯಿಂದ ಅನುಭವಿಸಿದಂತಹ ಎಲ್ಲ ರೀತಿಯ ತೊಂದರೆಗಳು ದೂರ ಆಗುತ್ತೆ ಅಂತಲೇ ಹೇಳಬಹುದು. ನೀವು ಕಳೆದುಕೊಂಡಿರುವಂತಹ ಎಲ್ಲವೂ ಕೂಡ ಮರಳಿ ಬರುವಂತಹ ಅದ್ಭುತವಾದ ವರ್ಷ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಹೊಸ ತಿರುವನ್ನೇ ಪಡೆದುಕೊಳ್ತೀರಾ. ಸುಖದ ಜೀವನ ಅನ್ನೋದು ಶುರುವಾಗುತ್ತೆ. ಹೊಸ ಹೊಸ ಮಾರ್ಗಗಳನ್ನು ಕೂಡ ತೆರೆದುಕೊಳ್ಳುತ್ತವೆ. ನೀವು ಯಾವುದಾದ್ರೂ ಒಂದು ಕೆಲಸ ಮಾಡ್ತಿದ್ರೆ ಹಲವಾರು ಕೆಲಸಗಳು ನಿಮ್ಮ ಕಣ್ಣ ಮುಂದೆ ಬರುತ್ತೆ. ಪಾರ್ಟ್ ಟೈಮ್ ಜಾಬ್ ಮಾಡಬಹುದು, ಇದರಿಂದ ಹಣ ಸಂಪಾದನೆ ಮಾಡಬಹುದು. ಇಲ್ಲ ಏನಾದರೂ ನೀವು ಹೂಡಿಕೆ ಮಾಡ್ತೀರಾ, ಸೇವಿಂಗ್ಸ್ ಅದು ಕೂಡ ಸಡನ್ನಾಗಿ ಬರ್ಬೋದು. ಈ ರೀತಿಯಾಗಿ ಹೊಸ ಹೊಸ ಮಾರ್ಗಗಳು ಅನ್ನೋದು ನಿಮ್ಮ ಜೀವನದಲ್ಲಿ ಕಾಣಿಸುತ್ತೆ. ನಿಮ್ಮ ಜೀವನದಲ್ಲಿ ಇಷ್ಟು ವರ್ಷ ಎಷ್ಟೋ ಅವಮಾನ ಅನುಭವಿಸಿರ್ತೀರಾ, ಎಷ್ಟೋ ದುಃಖನ ಅನುಭವಿಸಿರ್ತೀರಾ, ನೋವುಗಳು ಬಾಧೆಗಳನ್ನ ಅನುಭವಿಸಿರ್ತೀರಾ, ಎಲ್ಲವೂ ಕೂಡ ಈ ವರ್ಷ ಕೊನೆಗೊಳ್ಳುತ್ತೆ. ಯೋಚನೆ ಮಾಡಿ, ಕುಂಭ ರಾಶಿಯವರು ಈ ವರ್ಷ ಹೇಗಿದೆ ನಿಮ್ಮ ಜೀವನ ಅಂತ. ನೀವು ಇಷ್ಟು ವರ್ಷ ಅನುಭವಿಸಿಕೊಂಡು ಬಂದಿರುವಂತಹ ಕಷ್ಟ, ದುಃಖ, ನೋವು, ಸಂಕಷ್ಟಗಳು, ಅವಮಾನಗಳು ಎಲ್ಲವೂ ಕೂಡ ನಿಮ್ಮಿಂದ ದೂರವಾಗುತ್ತೆ. ಸಮಾಜದಲ್ಲಿ ನಿಮಗೆ ಎಷ್ಟೋ ರೀತಿಯ ಒಳ್ಳೆಯದಾಗುತ್ತೆ ಅಂತಲೇ ಹೇಳಬಹುದು. ಕೀರ್ತಿ ಪ್ರತಿಷ್ಠೆ ಅನ್ನೋದು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಯಾವುದೇ ಜಗಳಗಳು, ಮನಸ್ತಾಪಗಳು, ಅವಮಾನ ಏನೂ ಇಲ್ಲದೇನೆ ನೀವು ನೆಮ್ಮದಿಯಾಗಿರ್ತೀರಾ. 2025ರಲ್ಲಿ ನೀವು ಉತ್ತಮವಾದ ದಿನಗಳನ್ನ ಕಳೀತೀರಾ. ಯಾವ ಜಗಳನೂ ಕೂಡ ಮಾಡ್ಕೊಳ್ಳೋದಿಲ್ಲ, ಮನಸ್ತಾಪಗಳನ್ನ ಕೂಡ ಮಾಡ್ಕೊಳ್ಳೋದಿಲ್ಲ, ಅವಮಾನ ಅನ್ನೋದು ಕೂಡ ಆಗಲ್ಲ. ಆ ಥರ 2025ನೇ ವರ್ಷ ನೀವು ಕಳೆದು ಬಿಡ್ತೀರಾ ಅಂತಲೇ ಹೇಳಬಹುದು. ಕುಟುಂಬದಲ್ಲಿ ಸಂತೋಷ, ಆನಂದ, ಹಾಗೆಯೇ ಸುಖ ಅನ್ನೋದು ಕೂಡ ನೆಲೆಸುತ್ತೆ. ನಿಮ್ಮ ಕುಟುಂಬ ಜೀವನ ಅದ್ಭುತವಾಗಿರುತ್ತೆ. ನಿಮ್ಮ ಕುಟುಂಬದಲ್ಲಿ ಸಂತೋಷ ಇರುತ್ತೆ, ನೆಮ್ಮದಿ ಇರುತ್ತೆ, ಬಹಳಷ್ಟು ಹಣ ಗಳಿಸ್ಕೊಳ್ತೀರಾ, ಆನಂದವಾಗಿರ್ತೀರಾ. ನೀವು ಈ ರೀತಿಯಾಗಿ ಇದ್ದರೆ ಯಾವ ಜಗಳ ಬರುತ್ತೆ ಅಲ್ವಾ? ಕುಟುಂಬದಲ್ಲಿ ನೆಮ್ಮದಿ, ಆನಂದ, ಸುಖ, ಸಂತೋಷ ಎಲ್ಲನೂ ಕೂಡ ಶನಿ ಭಗವಂತ ನಿಮಗೆ ಕರುಣಿಸ್ತಿದ್ದಾರೆ ಅಂತಲೇ ಹೇಳಬಹುದು. ಅನೇಕ ಶುಭ ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀರಾ. ನೀವು ಹೊಸ ಹೊಸದಾದಂತಹ ಕಾರ್ಯಕ್ರಮಗಳನ್ನ ಏನಾದರೂ ಮಾಡ್ತಿದ್ರೆ ಅಲ್ಲಿಗೆ ಹೋಗ್ತೀರಾ. ಅಲ್ಲಿ ಕೂಡ ನಿಮ್ಮನ್ನು ನೋಡಿ ಜನ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ ಅಂತಲೇ ಹೇಳಬಹುದು. ಆ ರೀತಿಯಾದಂತಹ ಸಂದರ್ಭ ನಿಮ್ಮ ಕಣ್ಮುಂದೆ ಈ ವರ್ಷ ಕಾಣಸಿಗುತ್ತೆ. ಹಣಕಾಸಿನ ಸಮಸ್ಯೆ ಅನ್ನೋದು ಯಾವುದೇ ಕಾರಣಕ್ಕೂ ಕೂಡ ಕಾಡೋದಿಲ್ಲ. ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ಯಾವುದೇ ಕಾರಣಕ್ಕೂ ಕೂಡ ಈ ವರ್ಷ ನಿಮಗೆ ತೊಂದರೆ ಇಲ್ಲ. ಹಣಕಾಸಲ್ಲಿ ವೃದ್ಧಿಯಾಗುತ್ತೆ. ಅನೇಕ ಆದಾಯದ ಮಾರ್ಗಗಳು ಕೂಡ ತೆರೆದುಕೊಳ್ತವೆ. ನೀವು ತುಂಬ ವರ್ಷದಿಂದ ಒಂದೇ ಕೆಲಸ ಮಾಡ್ಕೊಂಡು ಬರ್ತಿದ್ದೀರಾ, ಒಂದೇ ಸ್ಯಾಲ್ರಿಯಲ್ಲಿ ಇದ್ದೀರಾ. ಆ ಥರ ಇದ್ದಾಗ ಈ ರೀತಿ ತೊಂದರೆಗಳು ದೂರ ಆಗುತ್ತೆ. ಈ ಒಂದು ಸಮಯದಲ್ಲಿ ಅನೇಕ ಆದಾಯದ ಮಾರ್ಗಗಳು ತೆರೆದುಕೊಳ್ತವೆ. ನೀವು ಯೋಚನೆ ಮಾಡಿರಲ್ಲ ಈ ರೀತಿಯಾದಂಥ ಆದಾಯಗಳನ್ನು ನಾನು ಪಡ್ಕೊಳ್ತೀನಿ ಅಂತ. ಗೃಹ ನಿರ್ಮಾಣ ಯೋಗ, ಅದೇ ನೀವೇನಾದರೂ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಕೂಡ ಕುಂಭರಾಶಿಯವರಿಗೆ ಈ ವರ್ಷ ಆಗುತ್ತೆ. ಅಥವಾ ಅರ್ಧಂಬರ್ಧ ಮನೆ ಕಟ್ಟಿ ಬಿಟ್ಟಿದ್ರು ಕೂಡ ಅದು ಕೂಡ ಮುಂದುವರಿಯುತ್ತೆ ಅಂತಲೇ ಹೇಳಬಹುದು. ಇನ್ನು ಮನೇನೇನಾದರೂ ನೀವು ಒಂದು ಫ್ಲೋರ್ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಅದರಲ್ಲೂ ಕೂಡ ನೀವು ಅದೃಷ್ಟನ ಪಡ್ಕೊಳ್ತೀರಾ. ಕುಂಭರಾಶಿಯವರಿಗೆ ಈ ವರ್ಷ ಎಲ್ಲ ರೀತಿಯ ಆಸೆ ನೆರವೇರುತ್ತೆ ಅಂತಲೇ ಹೇಳಬಹುದು. ಹೊಸದಾದ ಸೈಟ್ ತಗೋಬೇಕು ಅಂತ ಅಂದ್ಕೊಂಡಿರೋರು ಕೂಡ ಇದು ಉತ್ತಮವಾದಂಥ ವರ್ಷ ಅಂತಲೇ ಹೇಳಬಹುದು. ಈ ವರ್ಷದಲ್ಲಿ ಸೈಟ್ ಕೂಡ ಕೊಂಡ್ಕೊಳ್ತೀರಾ, ಆ ಯೋಗ ಕೂಡ ಬಂದಿದೆ. ನೀವೇನಾದರೂ ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ರೆ ಅದಕ್ಕೆ ಬೇಸ್ಮೆಂಟ್ ಕೂಡ ಹಾಕ್ಬೋದು. ಈ ಒಂದು ಸಮಯದಲ್ಲಿ ಎಲ್ಲ ರೀತಿಯ ತಯಾರಿ ಕೂಡ ನಡೆಸ್ಕೊಳ್ತೀರಾ. ಮನೆ ಕಟ್ಟೋಕ್ಕೆ ಆಗಲ್ಲ ಅಂದರೂ ಕೂಡ ಏನಾದರೂ ಒಂದು ಈ ವರ್ಷದಲ್ಲಿ ಒಳ್ಳೇದಾಗೇ ಆಗುತ್ತೆ. ಕುಂಭರಾಶಿಯವ್ರಿಗೆ ಏನೇ ಇಷ್ಟ ಆಗಿರುವಂತಹ ಎಲ್ಲ ಕೆಲಸದಲ್ಲೂ ಹೊಸ ವ್ಯಾಪಾರ ಶುರು ಮಾಡ್ತೀರಾ. ನೀವೇನಾದರೂ ಹೊಸ ವ್ಯಾಪಾರಗಳನ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಎಲ್ಲವೂ ಕೂಡ ಈ ವರ್ಷ ಆಗುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಂದ್ಕೊಂಡಂಗೆ ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಕುಂಭರಾಶಿಯವರು ಶುರು ಮಾಡುವಂತಹ ನಿಮ್ಮ ಹೊಸ ಪ್ರಯತ್ನಗಳನ್ನು ನೀವು ಮಾಡ್ತಾ ಹೋಗ್ತೀರಾ. ಒಂದೇ ಕಡೆ ಏನು ಕೆಲಸ ಮಾಡಲಿ ಅಂತ ಹೇಳ್ಬಿಟ್ಟು ನೀವು ಹೊಸ ಹೊಸದಾಗಿ ಪ್ರಯತ್ನಗಳನ್ನ ಮಾಡ್ತೀರಾ. ಈ ಒಂದು ಹೊಸ ಬಿಸ್ನೆಸ್ ಕೂಡ ಸ್ಟಾರ್ಟ್ ಮಾಡ್ಬೋದು. ಎಲ್ಲ ಕಡೆಯಿಂದ ಈ ನಿಮ್ಮ ಜೀವನದಲ್ಲಿ ಈ ವರ್ಷ ಹೊಸದಾಗಿ ಶುರುವಾಗುತ್ತೆ. ಹೊಸ ಜೀವನ ಸೃಷ್ಟಿ ಮಾಡಿಕೊಳ್ಳಲು ನಿಮಗೆ ತುಂಬಾ ಅದ್ಭುತವಾದ ಸಮಯ. ಅದೇ ರೀತಿ ತುಂಬಾ ಆದಾಯ ಮಾರ್ಗ ಅನ್ನೋದು ತೆರೆದುಕೊಳ್ತವೆ. ನೀವು ನಿಮ್ಮ ಜೀವನನ ಹೊಸದಾಗಿ ಸೃಷ್ಟಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ಸೃಷ್ಟಿ ಮಾಡ್ಕೊಳ್ತೀರಾ. ಆದಾಯದ ಮಾರ್ಗಗಳು ಕೂಡ ಹಾಗೆ ತೆರೆದುಕೊಳ್ಳುತ್ತೆ. ಹಂತ ಹಂತವಾಗಿ ವೃದ್ಧಿ ಅನ್ನೋದನ್ನ ಕಾಣ್ತೀರಾ. ಎತ್ತರದ ಮಟ್ಟಕ್ಕೆ ಹೋಗ್ತೀರಾ. ಒಂದೊಂದೇ ಸ್ಟೆಪ್ ಅನ್ನೋದನ್ನ ಸ್ಟೆಪ್ ಮೇಲೆ ಉದ್ಧಾರ ಆಗ್ತಾ ಹೋಗ್ತೀರಾ. ನಿರುದ್ಯೋಗಿಗಳಿಗೆ ಸಿಹಿ ಸುದ್ದಿ ಅನ್ನೋದು ಸಿಗುತ್ತೆ. ನೀವೇನಾದರೂ ಕೆಲಸ ಬಿಟ್ಬಿಟ್ಟಿರ್ತೀರಾ, ಹೊಸ ಕೆಲಸಗಳನ್ನ ಹುಡುಕ್ತಾ ಇದ್ದೀರಾ, ಅಥವಾ ವಿದ್ಯಾರ್ಥಿಗಳು ಇವಾಗ ತಾನೇ ಎಜುಕೇಷನ್ ಮುಗಿಸಿರ್ತೀರಾ ಅಂತ ಎಲ್ಲರೂ ಕೂಡ ಉತ್ತಮವಾದಂತಹ ಕೆಲಸ ಅನ್ನೋದು ಸಿಗುತ್ತೆ. ಉದ್ಯೋಗದಲ್ಲಿ ಬದಲಾವಣೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರೋಂಥ ವ್ಯಕ್ತಿಗಳಿಗೂ ಕೂಡ ಈ ಒಂದು ಸಮಯ ಸೂಕ್ತವಾಗಿರುತ್ತೆ ಅಂತಲೇ ಹೇಳಬಹುದು. ವಿದ್ಯಾರ್ಥಿಗಳಿಗೆ ಉತ್ತಮವಾದ ಫಲಿತಾಂಶ ಸಿಗುತ್ತೆ. ಎಲ್ಲ ರೀತಿಯ ಎಕ್ಸಾಮ್ಗಳಲ್ಲೂ ನೀವು ಬೆಸ್ಟ್ನ ಕೊಡ್ತೀರಾ ಅಂತಲೇ ಹೇಳಬಹುದು. ದಂಪತಿಗಳ ನಡುವೆ ಸಾಮರಸ್ಯ ಕೂಡ ಹೆಚ್ಚಾಗುತ್ತೆ. ದಂಪತಿಗಳು ಯಾವಾಗಲೂ ಕೂಡ ಜಗಳ ಆಡ್ತಿರ್ತೀರಾ ಕುಂಭರಾಶಿಯವರು, ಯಾಕಂದರೆ ಸಾಡೆ ಸಾತಿ ಇತ್ತಲ್ಲ, ಅದರಿಂದಾಡಿ ಶನಿ ಭಗವಂತ ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಿದ್ರಲ್ಲ, ಹಾಗಾಗಿ ನೀವು ಯಾವಾಗಲೂ ಕೂಡ ಗಂಡ ಹೆಂಡತಿಯ ಮಧ್ಯ ಕಲಹ ಅನ್ನೋದು ಹೆಚ್ಚಾಗಿರ್ತಿತ್ತು. ಇನ್ನು ಮುಂದೆ ಅದು ಇರೋದಿಲ್ಲ. ಸಾಡೆ ಸಾತಿಯ ಕೊನೆಯ ಹಂತದಲ್ಲಿ ಇರೋದ್ರಿಂದ ದಂಪತಿಗಳ ನಡುವೆ ಸಾಮರಸ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಕಲಹಗಳು ನಿವಾರಣೆ ಆಗ್ತಾ ಬರುತ್ತೆ, ಜಗಳಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಇನ್ನು ಆರೋಗ್ಯ ಕೂಡ ಉತ್ತಮವಾಗಿರುತ್ತೆ. ಯುವತಿ ಯುವಕರಿಗೆ ಅನುಕೂಲ ಅನ್ನೋದು ಆಗುತ್ತೆ. ವಿದೇಶಕ್ಕೆ ಹೋಗಿ ನಾವು ಚೆನ್ನಾಗಿ ಸಂಪಾದನೆ ಮಾಡಬೇಕು ಅನ್ನೋಂಥ ವ್ಯಕ್ತಿಗಳು ಕೂಡ ವಿದೇಶಕ್ಕೆ ಹೋಗುವ ಸಾಧ್ಯತೆಗಳು ಹೆಚ್ಚಿಗೆ ಇದೆ. ನೀವೇನಾದರೂ ಟ್ರಿಪ್ಪಾಗಿ ವಿದೇಶಕ್ಕೆ ಹೋಗಬೇಕು ಅಂದ್ಕೊಂಡಿದ್ರು ಕೂಡ ಈ ಒಂದು ಸಮಯದಲ್ಲಿ ನಿಮ್ಮ ಆಸೆಗಳು ಈಡೇರುತ್ತೆ. ಯಾವುದಾದ್ರೂ ಕೆಲಸದ ಮೇಲೆ ವಿದೇಶಕ್ಕೆ ಹೋಗಬೇಕು ಅಂತ ಅಂದ್ಕೊಂಡ್ರು ಕೂಡ ಖಂಡಿತವಾಗ್ಲೂ ಈ ವರ್ಷ ನಿಮಗೆ ಎಲ್ಲ ಕೂಡ ಆಗುತ್ತೆ. ಮಕ್ಕಳಿಂದ ನಿಮಗೆ ಕೀರ್ತಿ ಪ್ರತಿಷ್ಠೆ ಅನ್ನೋದು ಹೆಚ್ಚಾಗುತ್ತೆ. ಶುಭ ಸುದ್ದಿನ ಪಡ್ಕೊಳ್ತೀರಾ. ನಿಮ್ಮ ಮಕ್ಕಳಿಂದ ನಿಮಗೆ ವಿದ್ಯಾಭ್ಯಾಸದಲ್ಲಾಗಲಿ ಒಂದು ಅಥವಾ ಯಾವುದೋ ಒಂದು ಹೊಸ ಜೀವನದಲ್ಲಿ ಆಗಿರಲಿ, ಮಕ್ಕಳಿಂದ ತುಂಬಾ ಪ್ರೀತಿ ಪ್ರತಿಷ್ಠೆ ಕೀರ್ತಿ ಎಲ್ಲ ಸಿಗುತ್ತೆ ಅಂತಲೇ ಹೇಳಬಹುದು. ಇನ್ನು ವಿವಿಧ ಮೂಲಕ ಹಣನ ನೀವು ಸಂಪಾದನೆ ಮಾಡ್ತೀರಾ. ಹೋಟೆಲ್ ಇತರ ವ್ಯವಸ್ಥಾಪಕರಿಗೆ ಅತ್ಯಂತ ಶುಭ ಹಾಗೂ ಲಾಭ ಅನುಕೂಲಕರವಾಗಿರುತ್ತೆ. ಕೃಷಿಕರಿಗೆ ಉತ್ತಮವಾದಂಥ ಬೆಲೆ ಸಿಗುತ್ತೆ. ಅವರು ಮಾಡುವಂತಹ ಬೆಳೆಗೆ ಉತ್ತಮವಾದ ರೇಟ್ ಸಿಗುತ್ತೆ. ಕಷ್ಟಪಟ್ಟು ಬೆವರು ಸುರಿಸಿ ಪಟ್ಟುವಂತಹ ಕಷ್ಟಕ್ಕೆ ನಿಮ್ಮ ಶ್ರಮಕ್ಕೆ ಉತ್ತಮವಾದ ಪ್ರತಿಫಲ ಅನ್ನೋದು ಸಿಗುತ್ತೆ. ಬೆಲೆ ಅನ್ನೋದು ಹೆಚ್ಚಿಗೆ ಸಿಗುತ್ತೆ. ಹೂಡಿಕೆ ಅನ್ನೋದು ಕೂಡ ಹೆಚ್ಚಿಗೆ ಮಾಡಿದ್ರೆ ನೀವು ಈ ವರ್ಷದಲ್ಲಿ ಹೂಡಿಕೆ ಅನ್ನೋದ್ರಲ್ಲಿ ಹೆಚ್ಚು ಲಾಭನ ಗಳಿಸ್ಕೊಳ್ತೀರಾ. ಹೊಸ ಹೊಸ ವ್ಯಕ್ತಿಯಿಂದ ಗೌರವ ಕೂಡ ಹೆಚ್ಚಾಗುತ್ತೆ. ದಾನ ಧರ್ಮ ಮಾಡ್ತೀರಾ. ಸ್ತ್ರೀಯರಿಗೆ ಈ ಒಂದು ಸಮಯ ಅನುಕೂಲಕರವಾಗಿರುತ್ತೆ. ನಿಮ್ಮ ನಿರ್ಧಾರಗಳು ಈ ವರ್ಷ ಉತ್ತಮವಾಗಿರುತ್ತೆ. ನೋಡಿದ್ರಲ್ಲ, ಇಷ್ಟೆಲ್ಲ ಲಾಭವನ್ನ ಶುಭ ಫಲಗಳನ್ನ ಕೂಡ ಈ ವರ್ಷ ಕುಂಭ ರಾಶಿಯವರಿಗೆ ಕಾಣಸಿಗುತ್ತೆ. ಇನ್ನು ಅಶುಭ ಫಲಗಳೇನು ಅಂತ ನೋಡೋದಾದ್ರೆ, ನವೆಂಬರ್ ತಿಂಗಳಲ್ಲಿ ನಿಮ್ಮ ಕೆಲಸದಲ್ಲಿ ನಿಮಗೆ ಆತಂಕ ಅಡ್ಡಿ ಬರಬಹುದು. ದಿಢೀರಂತ ನಿಮ್ಮ ಕೆಲಸದಲ್ಲಿ ನೀವು ಆತಂಕಕ್ಕೆ ಒಳಗಾಗಬಹುದು. ಆ ಥರ ವಾತಾವರಣ ಸೃಷ್ಟಿಯಾಗ್ಬಿಡುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಕೂಡ ತಲೆ ತಗ್ಗಿಸ್ಬಾರ್ದು, ಕೊರಗಬಾರ್ದು, ಹಿಗ್ಬಾರ್ದು, ಕುಗ್ಬಾರ್ದು, ಯಾವುದು ಕೂಡ ಮಾಡಬಾರ್ದು. ನೀವು ಯಾರ ಹತ್ರ ಯಾರು ಮಾತಾಡ್ಬೇಕಾದ್ರೆ ಜಾಗರೂಕತೆಯಿಂದ ಮಾತಾಡಬೇಕಾಗುತ್ತೆ. ನೀವು ಯಾವುದೇ ಕೆಲಸದಲ್ಲೂ ಕೂಡ ಮರು ಪ್ರಯತ್ನನ ಮಾಡಬೇಕು. ಮಧ್ಯವರ್ತಿಯಾಗಿ ಯಾವುದೇ ಕೆಲಸನ ಮಾಡಬೇಡಿ. ಯಾರ ಮಧ್ಯನೂ ಕೂಡ ನೀವು ಹೋಗಿ ಮೀಡಿಯೇಟರ್ ಆಗಿ ಕೆಲಸ ಮಾಡಬೇಡಿ. ಯಾರಿಗೋ ಯಾರಿಂದನೂ ಏನೋ ಹೇಳೋದು, ನಿಮ್ಮ ಜೀವನ ನೀವೇ ಹಾಳು ಮಾಡ್ಕೊಳ್ಬೇಡಿ. ಕುಂಭರಾಶಿಯವರೇ, ನೀವು ಈ ಒಂದು ವಿಷಯದಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಲಾಗುತ್ತೆ. ಏಕೆಂದರೆ ಇಬ್ಬರು ಮಧ್ಯೆ ನೀವು ಹೋದಾಗ ಅವರವರು ಚೆನ್ನಾಗಾಗ್ತಾರೆ, ಮಧ್ಯ ಹೋಗಿರೋರು ನಿಷ್ಠುರ ಆಗ್ತೀರಾ. ನಿಮ್ಮ ನಿಮ್ಮ ಮಧ್ಯ ಚೆನ್ನಾಗಿದ್ರೂ ಜಗಳ ಬರುತ್ತೆ. ಈ ಒಂದು ಸಮಯದಲ್ಲಿ ಮಧ್ಯವರ್ತಿ ಕೆಲಸನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಈ ಒಂದು ವರ್ಷ ಅಂತ ಹೇಳಲಾಗುತ್ತದೆ. ಇನ್ನು ಇದರಿಂದ ನಿಮ್ಮ ಜೀವನನ ನೀವೇ ಹಾಳು ಮಾಡ್ಕೊಳ್ತೀರಾ ಮತ್ತು ಕಷ್ಟಕ್ಕೆ ಸಿಲುಕ್ತೀರಾ. ಕುಂಭರಾಶಿಯವರೇ, ನೀವು ಎಲ್ರಿಗೂ ಕೂಡ ಒಳ್ಳೇದನ್ನ ಬಯಸ್ತೀರಾ, ಒಳ್ಳೇದಾಗಬೇಕು ಅಂತ ಹರಸ್ತೀರಾ. ಆದರೆ ನಿಮಗೆ ಕೆಟ್ಟದ್ದು ಮಾಡೋದೇ ಜನಗಳು ಜಾಸ್ತಿ ಅಂತಲೇ ಹೇಳ್ಬೋದು. ಹಂಗಾಗಿ ಯಾರಿಗೆ ಅನ್ಯಾಯ ಆಗ್ತಿರೋ ಕೂಡ ನೀವು ಮುಂದಕ್ಕೆ ಹೋಗ್ಬಿಡ್ತೀರ. ಆ ತಪ್ಪನ್ನು ಮಾಡಬೇಡಿ. ಇಬ್ಬರೂ ಲಾಭ ಪಡ್ಕೊಳ್ತಾರೆ, ನಿಮ್ಮನ್ನೇ ನಷ್ಟಪಡಿಸ್ತಾರೆ. ಎಚ್ಚರಿಕೆಯಿಂದ ಇರಿ ಕುಂಭರಾಶಿಯವರು. ಇದೊಂದು ವಿಷಯದಲ್ಲಿ ಈ ವರ್ಷ ಪರಿಹಾರ ಏನು ಮಾಡ್ಕೋಬೇಕು ಅಂತ ನೋಡೋದಾದರೆ, ಪ್ರತಿ ಶನಿವಾರ ಶನಿ ದೇವರಿಗೆ ಹೋಗಿ ಎಳ್ಳು ಬತ್ತಿನ ಕೊಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಶಿವನನ್ನು ಆರಾಧನೆ ಮಾಡಿಕೊಳ್ಳೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತೆ, ಉತ್ತಮವಾಗಿರುತ್ತೆ. ನೋಡಿದ್ರಲ್ಲ ಕುಂಭರಾಶಿಯವರಿಗೆ ಈ ವಾಸುನಾಮ ಸಂವತ್ಸರದ ಪ್ರಕಾರ ಎಷ್ಟೆಲ್ಲ ಲಾಭ ಸಿಗುತ್ತೆ ಅಂತ, ಅನುಕೂಲಕರ ವಾತಾವರಣ ಇದೆ ಅಂತ. ನಿಮ್ಮದು ಕೂಡ ಕುಂಭರಾಶಿನ? ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ಕುಂಭರಾಶಿಯವರ ಜೀವನ ಈ ಒಂದು 2025 ಯುಗಾದಿ ವರ್ಷ ಭವಿಷ್ಯದಿಂದ ಅದ್ಭುತವಾದ ಪವಾಡ ನಡೆಯುತ್ತೆ. ಅವರ ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ಅಂತ ತುಂಬಲಿ ಅಂತ ದೇವರಲ್ಲಿ ಕೇಳ್ಕೊಳ್ತಾ, ಪ್ರೀತಿಯಿಂದ ಹಾರೈಸ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.